ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶಿರಾ ತಾಲೂಕಿನ ಸಮಸ್ತ ಜನತೆಗೂ ಹಾಗೂ ಮತದಾರರಿಗೂ ಹೊಸ ವರ್ಷದ ಶುಭಾಶಯಗಳು ಕೋರ್ತಾ, ಇವತ್ತಿನ ದಿನ ಏನು ಕುಂಚ ಪರಿವಾರ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ನಡೆಯಲಿದ್ದು ನಾಲ್ಕನೇ ತಾರೀಕು. ಹಾಗೆ ಇಲ್ಲಿ ನಾವು ಒಂದು ಹನ್ನೆರಡು ಜನ ಸಿಂಡಿಕೇಟ್ ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ಅಂಜಿನಪ್ಪ, ನಗರಸಭಾ ಮಾಜಿ ಅಧ್ಯಕ್ಷರು, ಎಸ್ ಸಿ ಕೆಟಗರಿ. ಅಂಬುಜಾ ನಟರಾಜ್, ಸಂತೆಪೇಟೆ ಕೌನ್ಸಿಲರು, ಆ, ಮಹಿಳಾ ಮೀಸಲಾತಿ. ದ- ಇದು ದಶರಥ್, ಎಸ್ ಟಿ ಕೆಟಗರಿ ಮತ್ತು ಬಾಲಕೃಷ್ಣಗೌಡರವರು ಜನರಲ್ ಕೆಟಗರಿ. ಮಾಣಿಕ್ಯ ಆರ್ ಅವರು ಜನರಲ್ ಲೇಡಿ ಕೆಟಗರಿ ಸಂತೆಪೇಟೆ. ಮಂಜುನಾಥ್ ಬೋರ್ವೆಲ್ ರವರು ಜನರಲ್ ಕೆಟಗರಿ. ರಮ್ಯಾ ಉಳಿಗೆರೆ ಸೂರ್ಯಗೌಡರವರು B C M B category. ಹಾಗೆ ಬಿ ಆರ್ ರಾಜುರವರು ಬಸವನಹಳ್ಳಿ ಅವರು ಜನರಲ್ ಕೆಟಗರಿ. ಎಂ ಶಿವಲಿಂಗಯ್ಯ, ಗ್ರಾಮ ಪಂಚಾಯತಿ ಮಾಜಿ ಆ, ಸದಸ್ಯರು ಹಾಲಿ, ಅವರು ಜನರಲ್ ಅಲ್ಲಿ. ಹಾಗೆ ಸೋಮಶೇಖರ್ ಅವರು ಗಂಗನಹಳ್ಳಿ ಜನರಲ್ ಕೆಟಗರಿ. ಹಿಮವಂತ್ ರಾಜು ಎಚ್, ನಿವೃತ್ತ ಶಿಕ್ಷಕರು, ಅವರು ಜನರಲ್ ಕೆಟಗರಿ. ಹಾಗೆ ಲಾಸ್ಟ್ ನಾನು ಇಪ್ಪತ್ತೆಂಟನೇನು ಹೇಮಂತ್ ಗೌಡ why are ಅಂತ ಯಾ- ನಾನು ಜನರಲ್ ಕೆಟಗರಿಯಲ್ಲಿ ಭಾಗವಹಿಸಿದ್ದೀನಿ. ಹಾಗಾಗಿ ಸಮಸ್ತ ಮತದಾರರಿಗೆ ನಾನು ಕೇಳ್ಕೊಳ್ಳೋದೊಂದೇ, ಏನು ಇವು ನಮ್ಮಲ್ಲಿ ಹನ್ನೆರಡು ಜನ ಸಿಂಡಿಕೇಟ್ ಇದಾರಲ್ಲ, ಹನ್ನೆರಡು ಜನಕ್ಕೆ ಮತ ನೀಡಿ, ದಯಮಾಡಿ ಸಿಂಡಿಕೇಟ್ನ ಗೆಲ್ಲಿಸಿ ಜಯಶೀಲನಾಗಿ ಮಾಡಿಬಿಟ್ಟು ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ. ದಯಮಾಡಿ ನಮ್ಮಲ್ಲಿ ಏನು ಹನ್ನೆರಡು ಜನ ಕ್ಯಾಂಡಿಡೇಟ್ಸ್ ಇದಾರೋ ಅವ್ರಿಗೆಲ್ಲ ನಿಮ್ಮ ಅಮೂಲ್ಯವಾದ ಒಂದು ಮತ ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಎಂದು ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಹಾಗೆ ಸಮಸ್ತ ಎಲ್ಲ ವರ್ಗದವರು ಮತ ಹಾಕ್ಬೋದು. ಏ- ಏನೇನು ಮೆಂಬರ್ಶಿಪ್ಸ್ ಇದಾವೋ ಅವರೆಲ್ಲ ಮತ ಹಾಕ್ಬೋದು ಅಂತಂದು ಹೇಳ್ತಾ, ಈ ಮೂಲಕ ಯಾರು ಮತನ ವೇಸ್ಟ್ ಮಾಡಬೇಡಿ. ಒಳ್ಳೆಯವ್ರನ್ನ ಆರಿಸಿ, ಒಳ್ಳೆಯವ್ರನ್ನ ಹುಡುಕಿ ಮತ ಹಾಕಿ, ನಮ್ಮ ಸಿಂಡಿಕೇಟ್ಗೆ ಮತ ಹಾಕಿ ಅಂತಂದು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತೀನಿ.